ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯ ನಿರ್ಮಲಾ ಮನೆಗೆ ದೇವ್ರ ಪೂಜೆಗೆ ಅಂತ ಬಂದಿರ್ತಾಳೆ. ಅಲ್ಲಿ ಬಂದ ತಕ್ಷಣ ಅಲ್ಲಿ ಎಲ್ಲ ದೇವ್ರ ಕೆಲಸಗಳೆಲ್ಲ ಆರಾಮಾಗಿ ಖುಷಿಯಿಂದ ಮಾಡ್ಕೊಂಡು ಓಡಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವರು ಸುನಂದ ಕೇಳ್ತಾರೆ, ಇರು ಭಾಗ್ಯ, ನಾನು ಸ್ವಲ್ಪ ಮಾಡಿಕೊಟ್ಬಿಟ್ಟು ಬರ್ತೀನಿ ಅಂತ ಕರೆದ ತಕ್ಷಣ, ಇಲ್ಲಮ್ಮ ನೀನು ಆರಾಮಾಗಿ ಕೂತ್ಕೋ, ನಾನು ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಸುನಂದಂಗೆ ಹೇಳ್ತಾಳೆ. ಅಲ್ಲಿಗೆ ಪೂಜೆಗೆಲ್ಲ ಬಂದಿರ್ತಾರಲ್ಲ ಅವರೆಲ್ಲ, ಪರವಾಗಿಲ್ಲ ಬಿಡು, ಮೊದಲಿಂದನೂ ಯಾವಾಗಲೂ ಭಾಗ್ಯನೇ ಅಲ್ವಾ ಕೆಲಸಗಳೆಲ್ಲ ಮಾಡೋದು, ನೀವೆಲ್ಲ ಯಾವಾಗ ಕೆಲಸ ಮಾಡ್ತಾಯಿದ್ರಿ, ಎಲ್ಲ ಜವಾಬ್ದಾರಿಗಳು ಅವಳೇ ತಗೋತಾ ಇದ್ಲು ಫಸ್ಟಿಂದನೂ, ಅವಳು ಹೋದ್ಮೇಲೆ ಲಕ್ಷ್ಮಿ ಮಾಡ್ತಾಯಿದ್ಲು ಅಷ್ಟೇ ಅಂತ ಅವರೆಲ್ಲ ಸುನಂದಂಗೆ ರೇಗಿಸ್ತಾ ಇರ್ತಾರೆ. ಅದಕ್ಕೆ ಸುನಂದ, ಏನು ನನ್ನ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ನಾನು ಮೊದಲಿಂದನೂ ಕೆಲಸನೇ ಮಾಡಲ್ವಾ ಅಂತ ಹೇಳಿ ಅವ್ರ ಮೇಲೆ ರೇಗಾಡ್ತಾ ಇರ್ತಾಳೆ. ಸರಿ, ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಯುತ್ತೆ. ಅವರು ಮಹಾಮಂಗಳಾರತಿ ಮಾಡಿ ಅವ್ರಿಗೆಲ್ಲ ಕೊಟ್ಟು ಆಶೀರ್ವಾದ ತಗೊಳಮ್ಮ ಅಂತೇಳಿ ನಿರ್ಮಲಾ ಮಗಳಿಗೆ ಹೇಳ್ತಾರೆ. ಅವಳೆಲ್ಲ ಹತ್ರ ಆಶೀರ್ವಾದ ತಗೊಳ್ಳೋಕ್ಕೆ ಹೋಗಬೇಕಾದ್ರೆ ಮತ್ತೆ ಸುನಂದ ಹತ್ರ ಬರ್ತಾಳೆ. ಅವಳು ಬಂದ ತಕ್ಷಣ ಇವಳು ಅವಳಿಗೆ ಹೇಳ್ತಾಳೆ, ನೀನು ತುಂಬ ಚೆನ್ನಾಗಿರಮ್ಮ, ನಿನ್ನ ಮದುವೆ ಜೀವನ ತುಂಬಾ ಚೆನ್ನಾಗಿರಲಿ ಅಂಥೇಳಿ ನಿನಗೆ ಕೇಳಿದ್ದೆಲ್ಲ ನಿಮ್ಮಮ್ಮ ಕೊಡಿಸ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಇವಾಗಲಿಂದ ಅಭ್ಯಾಸ ಮಾಡ್ಕೋಬೇಡ, ನೀನು ಗಂಡನ ಮನೆಗೆ ಹೋದ್ಮೇಲೆ ಹೇಗಿರಬೇಕೋ ಹಾಗಿರಬೇಕು, ಇದೇ ಥರ ಎಲ್ಲ ಕೇಳಿ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ ಹೇಳಿದ ತಕ್ಷಣ ನಿರ್ಮಲಾ ಕೋಪ ಬರುತ್ತೆ. ಏನಕ್ಕೆ ನೀವು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ನನ್ನ ಮಗಳಿಗೆ ಈ ಥರ ಎಲ್ಲ ಯಾಕೆ ಹೇಳ್ಕೊಡ್ತಾ ಇದ್ದೀರಾ ನೀವು, ಎಲ್ಲರೂ ಆಶೀರ್ವಾದ ಮಾಡಿರ್ತಾರೆ, ನೀವು ಅದೇ ಥರ ಮಾಡಬೇಕಾಗಿತ್ತು, ಬೇರೆ ಈ ಥರ ವಿಚಾರ ನಿಮಗೆಲ್ಲ ಏನಕ್ಕೆ ಬೇಕು ನನಗೆ ಅಂತ ಬೈದ ತಕ್ಷಣ ಎಲ್ಲರೂ ಹೌದು ಸುನಂದಕ್ಕ, ನೀನೇನಕ್ಕೆ ಆ ಥರ ಹೇಳಿದೆ ಅವ್ರಿಗೆ, ನಾನು ಎಲ್ಲರೂ ನಾವೆಲ್ಲ ಹೇಗೆ ಮಾಡಿದ್ವಿ ನೀವು ಹಾಗೆ ಇರಬೇಕಾಗಿತ್ತು ತಾನೇ, ಇದೆಲ್ಲ ಬೇಕಿತ್ತ ನಿನಗೆ ಅಂತ ಹೇಳಿದ ತಕ್ಷಣ ನಾನೇನು ಹೇಳಿದೆ, ನಾನು ಗಂಡನ ಮನೆಗೆ ಹೋಗಬೇಕಾದ್ರೆ ಹೇಗಿರಬೇಕು ಅಂತ ಹೇಳಿಕೊಟ್ಟೆ ಅಷ್ಟೇ ಅಂತ ಹೇಳಿದ ತಕ್ಷಣ ಆ ನಿರ್ಮಲಾ ಸುನಂದಂಗೆ ಹೇಳ್ತಾಳೆ, ನೀನು ನನ್ನ ಮಗಳಿಗೆ ಹೇಳಕ್ಕೆ ಬರಬೇಡ, ಫಸ್ಟು ನಿನ್ನ ಮಗಳದ್ದು ನೋಡ್ಕೋ, ನಿನ್ನ ಮಗಳು ಗಂಡನ ಬಿಟ್ಬಿಟ್ಟು ಹೇಗೆ ಬಂದಿದ್ದಾಳೆ ಇವಾಗ ಅಲ್ಲಿ, ಅದನ್ನು ನೀನು ನೋಡ್ಕೊ ಫಸ್ಟು, ಆಮೇಲೆ ನಮ್ಗೆ ಹೇಳಕ್ಕೆ ಬರುವಂತೆ ಅಂಥೇಳಿ ಅವಳಿಗೆ ಬೈತಾಳೆ. ಅದನ್ನು ನೋಡಿಕೊಂಡು ಈ ಕಡೆ ಭಾಗ್ಯ ಎಲ್ಲನೂ ಕೇಳಿಸ್ಕೊತಾ ಇರ್ತಾಳೆ ಇದನ್ನು ಅಂದಿದ್ದನ್ನೆಲ್ಲ. ಸರಿ, ನಾನೊಂದು ನಿನಗೆ ಹೇಳ ಸುನಂದಕ್ಕ, ಏನು ಅನ್ಕೋಬೇಡ ಇರು ಅಂತ ಹೇಳಿ ಅವಳೊಂದು ಮಾತನ್ನು ಇವಳಿಗೆ ಹೇಳ್ತಾಳೆ. ಏನಪ್ಪ ಅಂದರೆ, ನಿಂದು ಮೊದಲನೇ ಮಗಳು ಜೀವನ ಈ ಥರ ಹಾಳಾಗಿದೆಯಲ್ಲ, ಇವಾಗ ಅದನ್ನು ನೋಡಿಕೊಂಡು ಎರಡನೇ ಮಗಳು ಗತಿ ಏನು, ಮೊದಲನೇ ಅಕ್ಕನೇ ಈ ಥರ ಅಂತ ಅಂದಮೇಲೆ ಎರಡನೇ ಅವಳನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಯಾರು ಬರ್ತಾರೆ ಅಂತ ಹೇಳಿ ಅವರಿಗೆ ಅವಮಾನ ಮಾಡ್ತಾರೆ ಎಲ್ಲರ ಮುಂದೆನೂ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಅವಳನ್ನ ಕರೆದ್ಬಿಟ್ಟು ನಿರ್ಮಲಾ ಮಗಳನ್ನ, ನೋಡು ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ನೀನು ನಿನ್ನ ಮದುವೆ ಆಗೋ ಮನೇಲಿ ಹೋಗಿ ಮನೇಲಿ ಜೀವನ ತುಂಬಾ ಚೆನ್ನಾಗಿರುತ್ತೆ, ನೀನು ಫಸ್ಟು ಮನೆಯವ್ರಿಗೆಲ್ಲ ಮರ್ಯಾದೆ ಕೊಡೋದನ್ನು ಕಲ್ತ್ಕೋ, ಒಂದು ವೇಳೆ ಏನಾದರೂ ನನ್ನ ಸಂದರ್ಭ ನಿನಗೇನಾದರೂ ನಿನ್ನ ಜೀವನದಲ್ಲಿ ಬಂದರೆ ನೀನು ಇವ್ರಿಗೆ ಯಾರ ಮಾತನ್ನು ಕೇಳಬೇಡ, ನಿನಗೇನು ಅನ್ಸುತ್ತೋ ಅದನ್ನೇ ಮಾಡು, ಇವಾಗ ಇವ್ರು ಯಾರು ಬಂದು ನಿನಗೆ ಏನು ಮಾಡಲ್ಲ ಅಂತ ಹೇಳಿ ಅವಳಿಗೆ ಹೇಳಿದ ತಕ್ಷಣ ಎಲ್ಲರೂ ಅವಳನ್ನ ಮುಖ ನೋಡ್ತಾ ಇರ್ತಾರೆ, ಯಾಕೆ ಈ ಥರ ಮಾತಾಡ್ತಿದ್ದಾಳೆ ಭಾಗ್ಯ ಅಂತ ಹೇಳಿ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂತ್ಕೊಂಡು ಭಾಗ್ಯನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಏನಪ್ಪ ಅಂದರೆ ಕನ್ನಿಕಾಗೆ ಹೇಳಿರ್ತಾರಲ್ಲ, ಅದಕ್ಕೆ ಅದು ನೆನಪು ಮಾಡಿಕೊಂಡು ಇವಳು ಶ್ರೇಷ್ಠ ಹೇಳ್ತಾ ಇರ್ತಾಳೆ, ಓಕೆ ತಾಂಡವ್, ನಿನ್ನೆ ಕನ್ನಿಕಾಗೆ ಹೇಳಿದ್ರೆ ನಿಮ್ಗೆ ಕರೆಕ್ಟಾಗಿ ವರ್ಕೌಟ್ ಆಗುತ್ತೆ, ಆ ಭಾಗ್ಯನ ಬಿಸ್ನೆಸ್ಗೂ ಖಂಡಿತ ಹಾಳಾಗುತ್ತೆ ಇರು ಅಂತ ಹೇಳಿ ಹೇಳಬೇಕಾದ್ರೆ ತಾಂಡವು ಹೌದು ನನಗೂ ಅದೇ ಬೇಕಾಗಿರೋದು, ಆ ಎಮ್ಮೆ ಭಾಗ್ಯ ಬೀದಿಗೆ ಬರಬೇಕು, ನನಗೆ ಅದು ನೋಡಿ ನಾನು ಖುಷಿ ಪಡಬೇಕು, ನಮ್ಮ ಅಪ್ಪ ಅಮ್ಮ ಎಲ್ಲ ಅವಳು ನಂಬ್ಕೊಂಡಿದಾರಲ್ಲ ಅದೆಲ್ಲ ಅವಳಿಗೆ ಗೊತ್ತಾಗಬೇಕು, ಅವಳು ನಂಬ್ಕೊಂಡ್ರೆ ಏನು ಗತಿ ಆಗತ್ತೆ ಅಂಥೇಳಿ ಅವಳ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಆಮೇಲೆ ಶ್ರೇಷ್ಠಗೆ ಹೇಳ್ತಾನೆ, ಅಯ್ಯೋ ತುಂಬ ಹಸಿವಾಗ್ತದೆ ಶ್ರೇಷ್ಠ, ತಿಂಡಿಗೆ ಏನು ಮಾಡೋದು ಅಂತ ಕೇಳಿದ ತಕ್ಷಣ, ಅಯ್ಯೋ ತಲೆ ಕೆಡಿಸ್ಕೊಬೇಡ, ನಾನು ಇವತ್ತು ಒಳ್ಳೆ ರೆಸ್ಟೋರೆಂಟಿಂದ ನಿನಗೆ ಫುಡ್ ಆರ್ಡ್ರ್ ಮಾಡಿದ್ದೀನಿ ಇರು ಅಂತ. ಅಯ್ಯೋ ಇವತ್ತು ಹೋಟೆಲ್ ಫುಡ್ ತಿನ್ನಬೇಕಾ, ನಂಗೆ ತುಂಬ ಹೊಟ್ಟೆ ನೋವಿದೆ, ಹುಷಾರಿಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಇಲ್ಲ ತಾಂಡವ್, ಇದು ಒಳ್ಳೆ ರೆಸ್ಟೋರೆಂಟಿಂದ ಆರ್ಡರ್ ಮಾಡಿದ್ದೀನಿ, ಫುಡ್ಡೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇರು ಅಂಥೇಳಿ ಹೇಳ್ತಾನೆ. ಅಷ್ಟರಲ್ಲಿ ಅವಳಿಗೊಂದು ಫೋನ್ ಕಾಲ್ ಬರುತ್ತೆ. ಅವರು ಫುಡ್ ಡೆಲಿವರಿ ಅವರು ಕಾಲ್ ಮಾಡಿರ್ತಾರೆ ಅವಳಿಗೆ. ಹಾಂ ಸರ್, ಇದೇ ನಮ್ಮ ಅಡ್ರೆಸ್ಸು, ಬನ್ನಿ ಇನ್ನೊಂದು 2 ಮಿನಿಟ್ಸಲ್ಲಿ ಅಂಥೇಳಿ ಅವಳು ಅಪಾರ್ಟ್ಮೆಂಟು ಅಡ್ರೆಸ್ಸನ್ನು ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಭಾಗ್ಯ ನಿರ್ಮಲ ಮಗಳಿಗೆ ಹೇಳ್ತಾಳೆ, ನನ್ನ ಜೀವನ ಆದಂಗೆ ನಿನ್ನ ಜೀವನ ಏನು ಈ ಥರ ಹಾಳು ಮಾಡ್ಕೋಬೇಡ ಅಂತ ಹೇಳಿ ಹೇಳಬೇಕಾದ್ರೆ ಅವಳು ಹೇಳ್ತಾಳೆ, ಸರಿ ನಾವೀಗ ಹೊರಡ್ತೀವಿ ಅಂಥೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹೊರಗಡೆ ಬಂದ ತಕ್ಷಣ ಅವರು ಅಮ್ಮ ಹೇಳ್ತಾರೆ, ಏಯ್ ಭಾಗ್ಯ ನಿಂತ್ಕೊಳ್ಳೆ ಒಂದು ನಿಮಿಷ ಅಂಥೇಳಿ ನಿಂತ್ಕೊಳ್ತಾಳೆ. ಅಷ್ಟರಲ್ಲಿ ಅವರು ಏನಾಯ್ತಮ್ಮ ಅಂತ ಕೇಳಿದ್ರೆ, ಏನೇ ನೀನು? ಭಾಗ್ಯ ಅಷ್ಟರಲ್ಲಿ ಬರ್ತಾಳೆ. ಅವಳು ಅಮ್ಮಂಗೆ ಹೇಳ್ತಾಳೆ, ಯಾಕಮ್ಮ ಈ ಥರ ಮಾತಾಡ್ತಾ ಇದೀಯಾ ಅಂತ ಕೇಳಿದ್ರೆ, ಏನೇ ನೀನು ಒಳಗಡೆ ಏನಕ್ಕೆ ಆ ಥರ ಎಲ್ಲ ಮಾತಾಡಿದೆ ನೀನು ಅಂತ ಹೇಳಿ ಬೈದ ತಕ್ಷಣ, ನಾನೇನು ಹೇಳಿದೆ, ನಾನು ಇರೋ ನಿಜಾನೇ ಹೇಳಿದ್ದೀನಮ್ಮ, ನನ್ನ ಜೀವನದಲ್ಲಿ ಏನಾಗಿದೆಯೋ ಅದನ್ನೇ ಹೇಳಿದ್ದೀನಿ ಅಂತ ಹೇಳಿದ ತಕ್ಷಣ, ಅಲ್ಲ ಕಣೆ ಇವಾಗ ಅವರೆಲ್ಲ ಏನು ಮಾತಾಡಿದ್ರು ಹೇಳು, ಹಾಂ ಅಕ್ಕನ ಜೀವನನೇ ಈ ಥರ ಆದರೆ ಮಗಳು ನಿನ್ನ ತಂಗಿ ಜೀವನ ಹೇಗೆ ಅಂತೆಲ್ಲ ಮಾತಾಡಿದ್ರಲ್ಲ, ಅದ್ರ ಗತಿ ಏನು ಹೇಳು ಅಂತ ಹೇಳಿದ ತಕ್ಷಣ, ನೀನು ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಮ್ಮ, ನಾನು ಮನೆ ಜವಾಬ್ದಾರಿನೇ ತೊಗೊಂಡಿದ್ದೀನಿ, ನನ್ನ ಮೇಲೆ ಪೂಜನ್ ಜವಾಬ್ದಾರಿ ತೊಗೊಳಲ್ವಾ, ನಾನು ಮೊದಲಿನ ಪೂಜನ್ ಜವಾಬ್ದಾರಿ ನಾನು ತೊಗೊಂಡಿದ್ದೀನಿ, ನಾನು ಈಗಲೂ ತೊಗೊತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಹೇಳಿದ ತಕ್ಷಣ, ಹಾಗಾದರೆ ನನಗೆ ಮಾತು ಕೊಡು ನೀನು ಅಂತ ಹೇಳಿ ಹೇಳ್ತಾರೆ. ಹೇಳಿದ ತಕ್ಷಣ ಆಯಿತು ಅವಳು ಅಂತ ಹೇಳಿ ಅವ್ರಿಗೆ ಒಂದು ಮಾತು ಕೊಡ್ತಾಳೆ. ಈ ಕಡೆ ಪೂಜಾ ಸುಂದ್ರಿಗೆ ಕಾಲ್ ಮಾಡಿರ್ತಾಳೆ. ಏನು ಪೂಜಾದೇವಿ, ಏನು ಸಮಾಚಾರ, ಕಾಲ್ ಮಾಡಿಬಿಟ್ಟಿದ್ದೀಯಾ ಅಂತ ಹೇಳಿದ ತಕ್ಷಣ, ಅಯ್ಯೋ ಆ ಬಾಸ್ ಯಾರೂ ಅಲ್ಲ ಕಣೆ, ನಂದು ಸೀನಿಯರ್ ಅವರು, ಅವನ ಹೆಸರು ಕಿಶನ್ ಅಂತ, ನನಗೆ ಅವನೇ ಬಾಸ್ ಅಂತ ಗೊತ್ತಾಗಿರಲಿಲ್ಲ, ಅದನ್ನು ತಿಳ್ಕೊಳ್ಳೋಕ್ಕೆ ನಂಗೆ ಇಷ್ಟು ದಿನ ಆಯಿತು ಅಂತ ಹೇಳಿ ಹೇಳಬೇಕಾದ್ರೆ, ಅವನಿಗೆ ತುಂಬ ಕಾಟ ಕೊಡ್ತಾ ಇದ್ದೆ ಫಸ್ಟಿಂದೆಲ್ಲನೂ, ಈಗಲೂ ಅವನನ್ನು ಬಿಡಲ್ಲ ನೋಡ್ಕೊ ಅಂತ ಹೇಳಿ ಫಸ್ಟಲ್ಲಿ ಕಿಶನ್ ಬರ್ತಾನೆ ಹಿಂದೆಯಿಂದ. ಏನೋ ನೀನು ಕೆಲಸ ಮಾಡ್ದೆ ನಿಂತ್ಕೊಂಡು ಆರಾಮಾಗಿ ಓಡಾಡ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದೀಯಾ, ಏನು ಸಮಾಚಾರ ಅಂತ ಹೇಳಿದ ತಕ್ಷಣ, ಏನೂ ಕೆಲಸ ಇರಲಿಲ್ವಲ್ಲ ಅದಕ್ಕೆ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಹೌದಾ, ನಿಂಗೇನು ಕೆಲಸ ಇಲ್ವಾ, ಇರು ಒಂದು ನಿಮಿಷ ನಿನಗೆ ಒಂದು ಕೆಲಸ ಕೊಡ್ತೀನಿ ಅಂತ ಹೇಳಿ ಕೂತ್ಕೊಂಡು ನೀನು ಫೋನ್ ತಗೋ ಅಂತ ಕೇಳಿದ ತಕ್ಷಣ ಏನಕ್ಕೆ ಅಂತ ಕೇಳ್ತಾಳೆ. ಫೋನ್ ತಗೋ ನಾನು ಹೇಳ್ತೀನಿ ಅಂದ ತಕ್ಷಣ ಪಿಜ್ಜಾ ಬರ್ಗರ್ ಎಲ್ಲ ಆರ್ಡರ್ ಮಾಡೋಕ್ಕೆ ಅವನು ಹೇಳ್ತಾನೆ. ಅದಕ್ಕೆ ಇವಳು, ಅಲ್ಲ ಇಲ್ಲಿ ಜಿಮ್ ಬರೋರೆಲ್ಲ ಡಯಟು ಆ ಥರ ಎಲ್ಲ ಮಾಡ್ಕೊಂಡು ಬಂದರೆ ನೀನೇನು ಬಾಸ್ ಆಗಿ ಇದನ್ನೆಲ್ಲ ತಿಂತಾ ಇದೀಯಾ ಅಂತ ಹೇಳ್ತಾರೆ. ನನಗೆ ಗೊತ್ತು ನಾನು ಹೇಗಿರಬೇಕು ಅಂತ, ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಇಲ್ಲಿಗೆ ಬಾಸು, ನಾನು ಹೇಳಿದ ಕೆಲಸಗಳು ನೀನು ಮಾಡಬೇಕಷ್ಟೆ, ನೀನೀಗ ಅದನ್ನು ಮಾಡು ಅಂತ ಹೇಳಿ ಹೊರಟೋಗ್ತಿರ್ತಾನೆ. ಮತ್ತೆ ವಾಪಸ್ ಬಂದು, ನೋಡು ನಾನಿವಾಗ ನಿನ್ನ ಬಾಸ್ ಆಗಿರೋದ್ರಿಂದ ನನಗೆ ನಮಸ್ಕಾರ ಮಾಡೋದನ್ನು ಕಲಿ, ಯಾವಾಗಾದರೂ ಬಂದಾಗ ತಲೆ ಬಗ್ಸ್ಕೊಂಡು ನಮಸ್ಕಾರ ಸರ್ ಅಂತ ಹೇಳೋದನ್ನ ಅಭ್ಯಾಸ ಮಾಡ್ಕೊ ಅಂತ ಹೇಳಿ ಹೇಳ್ಬಿಟ್ಟು ಹೊರಡ್ತಾನೆ. ಹೌದಾ, ನಿಂಗೆ ನಮಸ್ಕಾರ ಮಾಡಬೇಕಾ, ಇರು ನಿಂಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ಗೆ ಫುಡ್ ಆರ್ಡರ್ ಮಾಡಿರುತ್ತೆ, ಊಟ ಬರುತ್ತೆ. ಬಂದ ತಕ್ಷಣ ಅವನಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ, ಈ ಫುಡ್ ಹೆಂಗಪ್ಪ ತಿನ್ನೋದು ಅಂತ. ಅಷ್ಟರಲ್ಲಿ ಶ್ರೇಷ್ಠ, ಅಯ್ಯೋ ಏನೋ ತಲೆ ಕೆಡಿಸ್ಕೋಬೇಡ ತಾಂಡವ್, ಈ ಊಟ ತುಂಬಾ ಚೆನ್ನಾಗಿರುತ್ತೆ, ತಗೋ ಊಟ ಮಾಡು ಅಂತ ಹೇಳಿ ತಟ್ಟೆಗೆ ಬಡಿಸ್ತಾಳೆ. ಅವನು ಒಂದು ತಿಂದ ತಕ್ಷಣ ಅವನಿಗೆ ವಾಮಿಟ್ ಆಗೋ ಥರ ಆಗಿ, ಶ್ರೇಷ್ಠ ನನಗೆ ಆಗ್ತಾಯಿಲ್ಲ ಈ ಫುಡ್ಡು, ನಂಗೆ ಬೇಡ, ನಂಗೆ ತುಂಬ ಆ ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಹೇಳಿ ಹೇಳಿದ ತಕ್ಷಣ, ಸರಿ ಬಾ ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂಥೇಳಿ ಅವನನ್ನು ಕರ್ಕೊಂಡು ಹೊರಡ್ತಾಳೆ. ಈ ಕಡೆ ಪೂಜಾ ಅವನು ಜಿಮ್ನಲ್ಲಿ ಎಲ್ಲ ಕಡೆ ಎಲ್ಲರನ್ನೂ ವಿಚಾರಿಸ್ತಾ ಇರ್ತಾನೆ, ಎಲ್ಲ ಹೇಗೆ ಜಿಮ್ ಮಾಡ್ತಿದ್ದೀರಾ ಅಂತ ವಿಚಾರಿಸ್ಬೇಕಾದ್ರೆ ಪೂಜಾ ಬಂದು, ಹಾಯ್ ಬಾಸ್, ನಮಸ್ಕಾರ ಬಾಸ್ ಅಂದ ತಕ್ಷಣ ಸರಿ ಸರಿ ಆಯಿತು ಹೋಗು ಅಂತ ಹೇಳ್ತಾನೆ. ಮತ್ತೆ ಪದೇ ಪದೇ ಅವ್ನು ನಮಸ್ಕಾರ ನಮಸ್ಕಾರ ಅಂತ ಹೇಳಿ ಪೂಜಾ ಹೇಳಬೇಕಾದ್ರೆ, ಅಯ್ಯೋ ಯಾಕೆ ಹಿಂಗೆ ಕಾಟ ಕೊಡ್ತಾ ಇದೀಯಾ ಹೋಗು ಅಂತ ಹೇಳಿದ ತಕ್ಷಣ, ಹೇ ಮಚ್ಚ ನಿನ್ಗೇನೋ ಹೇಳಬೇಕಾಗಿತ್ತು ಕಣೋ ಅಂದ್ಬಿಟ್ಟು ಮತ್ತೆ ನಮಸ್ಕಾರ ಅಂತಾಳೆ. ಏಯ್ ಅಂದ ತಕ್ಷಣ ಓಡೋಟೋಗ್ತಾಳೆ ಅವಳು. ಮತ್ತು ಭಾಗ್ಯ ಮತ್ತು ಸುನಂದ ಇಬ್ಬರು ಅವ್ರ ಮನೆಗೆ ವಾಪಸ್ ಬರ್ತಾರೆ. ಅಷ್ಟರಲ್ಲಿ ಅವ್ರ ಮಾವ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು ನಡಿ ಅಂತ ಹೇಳಿ ಕುಸುಮಂಗೆ ಹೇಳಬೇಕಾದ್ರೆ ಭಾಗ್ಯ ಬರ್ತಾಳೆ. ಓ ಭಾಗ್ಯ ಬಂದೇನಮ್ಮ, ತಗೊಳಮ್ಮ, ನಾವಿಬ್ಬರು ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬರ್ತೀವಿ, ನಿಮ್ಮ ಮಾವಂದು ಮಾತ್ರೆ ಎಲ್ಲ ಖಾಲಿಯಾಗಿದೆ, ಮತ್ತು ಹಂಗೆ ಒಂದು ಚೆಕಪ್ ಕೂಡ ಮಾಡಿಸ್ಕೊಂಡು ಬಂದ್ಬಿಡ್ತೀವಮ್ಮ, ನಿನಗೆ ಊಟದ ಆರ್ಡರೆಲ್ಲ ಬಂದಿದೆ ತಗೋ ಅಂತ ಹೇಳಿ ಅವ್ರ ಮಾವ ಅವಳಿಗೆ ಒಂದು ಚೀಟಿ ಕೊಡ್ತಾರೆ. ಇದರಲ್ಲೆಲ್ಲ ಬರ್ಕೊಂಡಿದ್ದೀನಿ ಅಡ್ರೆಸ್ ಎಲ್ಲ, ತಗೊಳಮ್ಮ ಅಂತ ಹೇಳಿ ಕೊಡ್ತಾ ಇರಬೇಕಾದ್ರೆ ಈ ಕಡೆ ಸುನಂದ ಬೇಜಾರು ಮಾಡ್ಕೊಂಡು ಕೂತಿರೋದನ್ನು ಅವ್ರ ಮಾವ ನೋಡ್ತಾರೆ. ಯಾಕಮ್ಮ ನಿಮ್ಮಮ್ಮ ಬೇಜಾರು ಮಾಡ್ಕೊಂಡು ಕೂತಿದ್ದಾರೆ ಅಂತ ಹೇಳಿದ ತಕ್ಷಣ ಅದಕ್ಕೆ ಕುಸುಮ ಹೇಳ್ತಾಳೆ, ಅಯ್ಯೋ ನೀವೀಗ ಅವಳನ್ನ ಮಾತಾಡ್ಸೋಕೆ ಹೋಗಬೇಡಿ ಇರಿ, ನೀವೇನಾದರೂ ಮಾತಾಡ್ಸಿದ್ರೆ ನನ್ನ ಮಗಳು ಜೀವನ ಹಿಂಗಾಯಿತು, ನಮ್ಮ ಅವ್ನು ಬಿಟ್ಟು ಹೋಗಿದ್ದಕ್ಕೆ ಇವಳು ಈ ಥರ ಆಯಿತು ಅಂತ ಹೇಳಿ ಅದು ತಲೆ ತಿಂತಾ ಇರ್ತಾರೆ. ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋಷ್ಟು ನಮಗೆ ಟೈಮ್ ಇಲ್ಲ, ನಡೀರಿ ನಾವು ಹೊರಡೋಣ ಅಂಥೇಳಿ ಹೊರಟ್ಬಿಡ್ತಾರೆ. ಆಯಿತು ಹೋಗಿ ಹೋಗಿ, ನಿಮಗೇನಾಗಬೇಕು, ನಾನೇನಾದರೂ ಹೇಳಕ್ಕೆ ಬಂದರೆ ನನ್ನ ಬಗ್ಗೆ ಎಲ್ಲ ಹೀಗೆ ಮಾತಾಡ್ತೀರಾ ಅಂಥೇಳಿ ಸುನಂದ ಕೋಪ ಮಾಡಿಕೊಂಡು ಅವರಿಬ್ರಿಗೂ ಬೈತಾ ಇರ್ತಾಳೆ.
ನಿಂತ್ಕೊಳ್ಳೆ ಭಾಗ್ಯ, ನೆನಪಿದ್ಯಾ ನಿನಗೆ? ಅಡುಗೆ ಮಾಡೋಕ್ಕೆ ಹೊರಡಬೇಕು ಅಂತ ಹೊರಟ್ಬಿಡ್ಬೇಡ ನೀನೀಗ. ಅಲ್ಲಿ ನನಗೇನು ಹೇಳಿ ಮಾತು ಕೊಟ್ಟಿದ್ಯಾ, ಆ ಮಾತನ್ನು ಉಳಿಸ್ಕೊಳ್ಳೋದು ಫಸ್ಟು ನೀನು ಕಲ್ತ್ಕೋ ಅಂತ ಹೇಳಿ ಅವಳಿಗೆ ಹೇಳ್ಬೇಕಾದ್ರೆ, ಆಯಿತು ಬಿಡಮ್ಮ, ಅದನ್ನೇ ಎಷ್ಟು ಸಲ ಹೇಳ್ತಾ ಇರ್ತೀಯ ನೀನು ನನಗೆ, ನನಗೆ ಗೊತ್ತಿದೆ ನೀನು ನನಗೆ ಹೇಳಿದ್ಯಲ್ಲ, ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you friends.